5ನೇ ತಾಲೂಕು ಸಾಹಿತ್ಯ ಸಮ್ಮೇಳನ ಲಾಂಛನ ಬಿಡುಗಡೆ. ಕನ್ನಡದ ಋಣವನ್ನು ಸಮ್ಮೇಳನದ ಮೂಲಕ ತೀರಿಸಬೇಕು. ವಾರ್ತೆಗಳ ವಿವರ. ಕನ್ನಡ ಅನ್ನದ ಭಾಷೆ, ಕನ್ನಡ ನಮ್ಮ ಆಡಳಿತ ಭಾಷೆ. ನಾವು ಕಾಣುವ ಕನಸು ಕನ್ನಡದಾಗಿದೆ. ಕನ್ನಡ ಹೃದಯದ ಭಾಷೆ. ಈ ಕನ್ನಡದ ಋಣವನ್ನು ಸಾಹಿತ್ಯ ಸಮ್ಮೇಳನದ ಮೂಲಕ ತೀರಿಸಬೇಕಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಅಧ್ಯಕ್ಷ ಹಾಸಿಂ ಪೀರ್ ವಾಲಿಕಾರ್ ಹೇಳಿದರು. ಗುರುವಾರ ಪಟ್ಟಣದ ಕಸಾಪ ಕಾರ್ಯಾಲಯ ಆವರಣದಲ್ಲಿ ಫೆಬ್ರವರಿ 15ರಂದು ನಡೆಯಲಿರುವ ಮುದ್ದೇಬಿಹಾಳ ತಾಲೂಕಾ 5ನೇ ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ನಾಲ್ವಡಿ ಕೃಷ್ಣರಾಜ ಒಡೆಯರು ಅನುಷ್ಠಾನವನ್ನುಗೊಳಿಸಿ 108 ವರ್ಷವಾಗಿದೆ. 108 ಸಮ್ಮೇಳನ ಆಗಬೇಕಿತ್ತು, ಆದರೆ ಆಗಿಲ್ಲ. ಎಲ್ಲಿ ನಾವುಗಳು ಎಡವಿದ್ದೇವೆ ಎಂಬ ಚಿಂತನೆ ಮಾಡಬೇಕಿದೆ. ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ಕಾರದಿಂದ ಅಲ್ಪ ಅನುದಾನ ನೀಡಲಾಗುತ್ತಿದೆ. ಹೀಗಾಗಿ ತಾಲೂಕು ಸಾಹಿತ್ಯ ಸಮ್ಮೇಳನಕ್ಕೆ ಯಾವುದೇ ಅನುದಾನ ಸಿಗುತ್ತಿಲ್ಲ. ಸ್ಥಳೀಯ ದಾನಿಗಳ ಸಹಕಾರದೊಂದಿಗೆ ಸಮ್ಮೇಳನವನ್ನು ಅರ್ಥಪೂರ್ಣವಾಗಿಸಬೇಕಿದೆ ಎಂದರು.
ಆಗಬೇಕು. ಪ್ರತಿ ತಾಲೂಕಿಗೆ ಐದೈದು ಸಮ್ಮೇಳನಗಳನ್ನ ಡಾಕ್ಟರ್ ಮಹೇಶ್ ಜೋಶಿ ಅವರು ನೀಡಿದ್ದಾರೆ. ಆದರೆ ಮಾನ್ಯ ಇತ್ತೀಚಿನ ಸರ್ಕಾರ ಏನು ನಮಗೆ ಧನಸಹಾಯವನ್ನು ಕೊಡಬೇಕಾಗಿತ್ತು ಸಾಹಿತ್ಯ ಪರಿಷತ್ತಿಗೆ, ಧನಸಹಾಯ ಕೊಡುವಲ್ಲಿ ಸ್ವಲ್ಪ ವಿಳಂಬ ಆಗಿದೆ ಮತ್ತು ಅಲ್ಪ ಅನುದಾನವನ್ನು ಕೊಟ್ಟಿರುವುದರಿಂದ ತಾಲೂಕಾ ಯಾವುದೇ ಸಮ್ಮೇಳನಗಳಿಗೆ ಅನುದಾನ ಸಿಗ್ತಾ ಇಲ್ಲ. ನಮ್ಮ ಜಿಲ್ಲಾ ಕಚೇರಿಗೂ 1 ರೂಪಾಯಿ ಸಿಕ್ಕಿಲ್ಲ. ಜಿಲ್ಲಾ ಸಮ್ಮೇಳನಕ್ಕೆ 5 ಲಕ್ಷ ರೂಪಾಯಿಗಳನ್ನು ಮಾತ್ರ ಕೊಡ್ತಾ ಇದ್ದಾರೆ. 20ರಿಂದ 25 ಲಕ್ಷ ರೂಪಾಯಿ ಜಿಲ್ಲಾ ಸಮ್ಮೇಳನಕ್ಕೆ ಖರ್ಚಾಗಿದೆ. ವಿಜಯಪುರ ಜಿಲ್ಲೆಯವರು ಮತ್ತು ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು ಮೂರು ಸಮ್ಮೇಳನಕ್ಕೆ ಸಾಕಷ್ಟು ಸಹಾಯ ಸಹಕಾರವನ್ನು ಮಾಡಿದ್ದರಿಂದ ನಾವು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅನುಕೂಲ ಆಗಿದೆ. 108 ವರ್ಷ ಆಯಿತು. ಜಿಲ್ಲಾ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತು ನಾಲ್ವಡಿ ಕೃಷ್ಣರಾಜರ ಒಡೆಯರ ಕನಸಿನ ಕೂಸಿದು. 108 ಸಮ್ಮೇಳನಗಳು ಆಗಬಹುದಾಗಿತ್ತಲ್ಲ. ವಿಜಯಪುರದಲ್ಲಿ ಈಗ ನಾವು 20ನೇ ಸಮ್ಮೇಳನ ಮಾಡ್ತಾ ಇದ್ದೀವಿ, ಮುದ್ದೇಬಿಹಾಳದಲ್ಲಿ 5ನೇದು ಮಾಡ್ತಾ ಇದ್ದೀವಿ. 108 ಸಮ್ಮೇಳನಗಳು ಏಕೆ ಜರುಗಲಿಲ್ಲ?
ಚಿಂತನೆ ಮಾಡಬೇಕಾಗಿದೆ. ನಾವು ಎಲ್ಲೇ ಎಡವಿದ್ದೀವಿ, ನಾವು ಎಲ್ಲೇ ಸಮಯವನ್ನು ವ್ಯರ್ಥ ಮಾಡಿಕೊಂಡಿದ್ದೀವಿ. ಕನ್ನಡ ನಮ್ಮ ಹೆಮ್ಮೆಯ ಭಾಷೆ. ಎಲ್ಲದಕ್ಕಿಂತಲೂ ಮಿಗಿಲಾಗಿ ನನ್ನ ತಾತ ಅಜ್ಜಿಯ ಕನ್ನಡ ಭಾಷೆ ಇದು. ಅವಳು ಬೀಸುತ್ತಾ ಹಾಡಿ ನಮ್ಮನ್ನು ಮಲಗಿಸಿದ ಭಾಷೆ ಕನ್ನಡ ಇದು. ಏನಾದರೂ ಕನಸುಗಳು ಬಿದ್ದರೆ ನಮಗೆ ಇಂಗ್ಲಿಷ್, ಹಿಂದಿ, ಮರಾಠಿ, ಉರ್ದು ಬೀಳುವುದಿಲ್ಲ ರೀ, ಕನ್ನಡದ ಕನಸುಗಳೇ ಬೀಳ್ತವೆ. ಮಲಗಿಕೊಂಡಿರುವಾಗ, ಪ್ರಜ್ಞಾ ಸ್ಥಿತಿಯಲ್ಲಿರುವಾಗಲೂ ನಾವು ಕನಸನ್ನ ಕಾಡುತ್ತಿರುವುದು ಕನ್ನಡ. ಕನ್ನಡ ನಮ್ಮ ಹೃದಯದ ಭಾಷೆ. ಹೀಗಾಗಿ ನಾವೆಲ್ಲರೂ ಕನ್ನಡದ ಋಣವನ್ನ ಸಮ್ಮೇಳನ ಮಾಡುವುದರ ಮೂಲಕ ನಾವು ತೀರಿಸೋಣ. ಈ ಜನ್ಮ ಮತ್ತೊಮ್ಮೆ ಬರ್ತದೆ ಇಲ್ಲ ಅನ್ನೋದು ಅದು ಜಿಜ್ಞಾಸೆಗೆ ಬಿಟ್ಟ ವಿಷಯ, ಅದಕ್ಕೆ ವಿಮರ್ಶೆ ಮಾಡುವುದು ಬೇಡ. ಈಗ ಭಗವಂತ ಈಶ್ವರ ನಮಗೆ ಕೊಟ್ಟಿದ್ದಾನೆ ಒಂದು ಜೀವನ. ಇಂಥ ಅವಧಿಯಲ್ಲಿ ಒಂದು 5ನೆಯ ಸಾಹಿತ್ಯ ಸಮ್ಮೇಳನ ಮುದ್ದೇಬಿಹಾಳದಲ್ಲಿ ನಾನು ಬಹಳ ಸಕ್ರಿಯವಾಗಿ ಪಾಲ್ಗೊಂಡೆ, ನನಗೆ ಸಂತೃಪ್ತಿ ಆಯಿತು. ಇವೆಲ್ಲವುಗಳನ್ನು ನೋಡಿ, ಗೋಷ್ಠಿಗಳನ್ನು ನೋಡಿ, ಮೆರವಣಿಗೆಯನ್ನು ನೋಡಿ, ಧ್ವಜಾರೋಹಣ ಸಂದರ್ಭವನ್ನು ನೋಡಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿ ಮುದ್ದೇಬಿಹಾಳ ಈ ಜಿಲ್ಲೆಯಲ್ಲಿ ಮುಂಚೂಣಿಯಲ್ಲಿದೆ ಅನ್ನುವುದನ್ನು ಜನ ಮಾತನಾಡಿಕೊಂಡ್ರೆ, ಸಮ್ಮೇಳನ ಮುಗಿದು ಒಂದು ವರ್ಷದ ಉದ್ದಕ್ಕೂ ಸಮ್ಮೇಳನ ಚೆನ್ನಾಗಾಯಿತು ಅಂತಂದ್ರೆ ಆವಾಗ ಹಾಸಿಂಪೀರ್ ವಾಲಿಕಾರಿಗೂ, ಕಾಮರಾಜ್ ಬಿರಾದಾರ್ ಅವರಿಗೂ, NB ನಾವದಗಿಯಪ್ಪನವರಿಗೂ ಅದು ಆನಂದ ಮತ್ತು ಸಂತೋಷ.
ತಾಲೂಕು ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಸಮ್ಮೇಳನದ ರೂಪುರೇಷೆ, ಸಂಘಟನೆ ಬಗ್ಗೆ ವಿವರಿಸಿ, ತಾಲೂಕಾ ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೆ ಪ್ರತಿಯೊಬ್ಬರೂ ಶ್ರಮಿಸಬೇಕಿದೆ. ಕಾರ್ಡ್ನಲ್ಲಿ ಹೆಸರಿದ್ದವರು ಪದಾಧಿಕಾರಿಗಳೇ ಮಾಡಬೇಕು ಅಂತಿಲ್ಲ, ಎಲ್ಲರೂ ಪದಾಧಿಕಾರಿಗಳೆಂದು ಭಾವಿಸಿ ಒಂದಾಗಿ ಕನ್ನಡಮ್ಮನ ಜಾತ್ರೆಯನ್ನ ಮಾಡೋಣವೆಂದರು.
ಯಾಕಂತಂದ್ರೆ ಪದಾಧಿಕಾರಿಗಳ ಆಯ್ಕೆಯಲ್ಲಿ ವ್ಯತ್ಯಾಸ ಆಗ್ತಿತ್ತು, ನನಗೆ ಬೇಕಾಗಿರುವಂಥ ಪದಾಧಿಕಾರಿಗಳು ಸಿಗ್ತಿದ್ದಿಲ್ಲ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ನಾನು ಬಹಳಷ್ಟು ಸರಿ ಹೋದಾಗ ಹೇಳಿ, ನನಗೇನಪ್ಪಾ ಅಂದ್ರೆ ಪದಾಧಿಕಾರಿಗಳನ್ನೇ ಕೆಲಸ ಮಾಡ್ಬೇಕಂತಿಲ್ಲ, ಪದಾಧಿಕಾರಿಗಳು ಕೆಲಸ ಮಾಡ್ಬೇಕಂತಿಲ್ಲ, ಹೆಸರಿದ್ದವರೇ ಮಾಡ್ಬೇಕಂತಿಲ್ಲ. ನಾಳೆ ಬರುವಂತ ನಮ್ಮ ಪತ್ರಿಕೆಯಲ್ಲಿ ಕಾರ್ಡ್ನಲ್ಲಿ ಸಹ ಹೆಸರಿಲ್ಲದೆ ಇರೋರು ನೀವೆಲ್ಲರೂ ಅದರಲ್ಲಿ ಇದ್ದೀರಿ ಅಂತ ಭಾವಿಸಿ ಕೆಲಸ ಮಾಡ್ಬೇಕಂತ ಹೇಳಿ ಮುಂದೆ ನಮ್ಮ ಇನ್ನೂ 3 ಸಭೆಗಳನ್ನ ಮಾಡ್ತೀವಿ. ಅದರಲ್ಲಿ ಸಹೋದರಿಯರ ಸಭೆ ಐತಿ. ಸಹೋದರಿಯರು ಎಲ್ಲರೂ ಆ ಸಭೆಗೆ ಆಗಮಿಸಿ ಸಭೆಗೆ ಒಂದು ಶೋಭೆ ತರುವಂತ ಕೆಲಸ ಮುದ್ದೇಬಿಹಾಳ ಪಟ್ಟಣ ತುಂಬ ನಾಳೆ 15ನೇ ತಾರೀಕು ಜಾತ್ರೆ, ಕನ್ನಡ ಮನ ಜಾತ್ರೆ ನಡೆಯುವ ಹಾಗೆ ನೀವೆಲ್ಲರೂ ನಡೆಸ್ತೀರಿ ಅನ್ನುವಂಥ ಭರವಸೆ ನನಗೆ ಇದೆ ಅನ್ನುವ ಮಾತನ್ನು ಹೇಳಿ.
ಅರ್ಥಪೂರ್ಣ ಸಾಹಿತ್ಯ ಸಮ್ಮೇಳನ ಲಾಂಛನ.
5ನೇ ತಾಲೂಕು ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ಯರಗಲ್ ಗ್ರಾಮದ ಕಲಾ ಶಿಕ್ಷಕ ಬಸವರಾಜ್ ಹಡಪದ್ ರಚನೆ ಮಾಡಿದ್ದು, ತಾಲೂಕಿನ ಐತಿಹಾಸಿಕ ತಂಗಡಿಗೆ ನೀಲಮ್ಮ ದೇವಾಲಯ, ಶರಣ ವೀರೇಶ್ವರ, ಪವಾಡ ಬಸವೇಶ್ವರ, ಮುಖ್ಯಹಾಳ ದರ್ಗಾ, ಸರೂರಿನ ಏಳುಗುಡಿ, ಕಾಮಧೇನು ಕಲ್ಪವೃಕ್ಷ, ಪಟ್ಟಣದ ಬಸವೇಶ್ವರ ವೃತ್ತ, ಅಂಬೇಡ್ಕರ್ ಪ್ರತಿಮೆ ಮತ್ತು 5 ಬಗೆಯ ಬೆಳೆಗಳನ್ನು ಇದು ಒಳಗೊಂಡಿದೆ. ಹಿರಿಯ ಸಾಹಿತಿ BM Hiremath ಮಾತನಾಡಿ, ಕನ್ನಡ ನಮ್ಮ ಅಸ್ಮಿತೆ, ಕನ್ನಡದ ತೇರನ್ನು ಎಲ್ಲರೂ ಸೇರಿ ಎಳೆಯಬೇಕು, ಟೀಕೆಗಳನ್ನು ಬದಿಗಿರಿಸಿ ಸಾಹಿತ್ಯ ಸಮ್ಮೇಳನದ ಯಶಸ್ವಿನತ್ತ ಮುನ್ನಡೆಯಬೇಕು ಎಂದ ಅವರು, ಮುದ್ದೇಬಿಹಾಳ 12ನೇ ಶತಮಾನದ ಬಸವಣ್ಣನವರ ಮುತ್ತಜ್ಜಿ ಮುದ್ದಬ್ಬೆಯ ಊರು. ಇಲ್ಲಿ ರಂಶ್ರೀ ಮುಗುಳಿ ಹುಯಿಲಗೋಳ ನಾರಾಯಣ ಸ್ವಾಮಿ ಜನಿಸಿದ್ದಾರೆ. ಇಲ್ಲಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಶಿವರಾಮ್ ಕಾರಂತ್, ಬರಗೂರು ರಾಮಚಂದ್ರಪ್ಪ ಆಗಿದ್ದರು ಬಗ್ಗೆ ಸ್ಮರಿಸಿದರು. ಕಸಾಪ ನಿಕಟಪೂರ್ವ ಅಧ್ಯಕ್ಷ MB Navadagi, KY Biradar, Jayashree Hiremath ಸಾನ್ನಿಧ್ಯವನ್ನು ವಹಿಸಿದ್ದ ಮಹದೇವಯ್ಯ ಶಾಸ್ತ್ರಿ, ಅಂಬಿಕಾ ಕಳಕಪ್ಪನವರ್ ಮಾತನಾಡಿದರು. ರೂಡಿಗೆ ಗ್ರಾಮದ ಸಂಗಮೇಶ್ ಹಾರಿವಾಳ್ ಸಮ್ಮೇಳನಕ್ಕೆ ತಮ್ಮ ಗ್ರಾಮದಿಂದ 2000 ರೊಟ್ಟಿ ನೀಡುವುದಾಗಿ ಅವರು ತಿಳಿಸಿದರು.
ಅಂತ ಬರೀತಾರೆ ಒಬ್ಬ ಕವಿ. ಅಂತ ಗಾಂಧಿನ ಗುಂಡಾಕೊಂಡವರು ನಾವು, ನಿಮ್ಮವ್ರನ್ನ ಟೀಕೆ ಮಾಡೋದನ್ನ ಬಿಡ್ತೇವೆ ನಾವು? ಇವತ್ತು ಹಾಸಿಂಪೀರ ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ಕೂಡ ಕೆಲವು ವಿಚಾರಗಳು ಇದ್ದೇ ಇರ್ತವೆ. ಹೌದಪ್ಪ ಇರ್ತಾರೆ, ಅಲ್ಲಪ್ಪ ಇರ್ತಾರೆ, ಹಂಗೂ ಇರ್ತಾರೆ, ಹಿಂಗೂ ಇರ್ತಾರೆ. ಕಾಮರಾಜ್ ಬಿರಾದಾರ್ ಅವರು ಇನ್ನೂ ಅಧ್ಯಕ್ಷ ಪದವಿಯನ್ನೇ ತಗೊಂಡಿಲ್ಲ, ಹೇಗಿದನ್ನ ಕಾರ್ಯಕ್ರಮ ಮಾಡ್ತಾರೆ ಅಂತ ನನ್ನ ಹತ್ರ ಅನೇಕರು ಮಾತಾಡ್ತಾರೆ. ಸ್ವಾಮಿ, ಅಧ್ಯಕ್ಷರಾದ ಮಾತ್ರಕ್ಕೆ ಇಲ್ಲಿ ಕಾರ್ಯಕ್ರಮಗಳು ಆಗ್ಬೇಕಂತ ಏನೂ ಅಲ್ಲ. ಆತ ಸಾಹಿತಿನೂ ಅಲ್ಲ, ಆತ ಸಾಹಿತಿನೂ ಅಲ್ಲ ಆತ, ಅದನ್ನು ತಿಳ್ಕೊಳ್ರಿ ಮೊದಲು. ಒಬ್ಬ ವ್ಯಾಪಾರಸ್ಥನಾಗಿ ಅಥವಾ ಊರಿನ ಒಬ್ಬ ಹಿರಿಯನಾಗಿರ್ತಾನೆ, ಬಹಳ ಚೆನ್ನಾಗಿ ಓಡಾಡ್ತಾನೆ, ಕ್ರಿಯಾಶೀಲನಾಗಿದ್ದಾನೆ, ಸಂಘಟಕನಾಗಿದ್ದಾನೆ. ನಾವೆಲ್ಲ ಕಾರ್ಯಕ್ರಮ ಮಾಡುತ್ತಿರುವಾಗ ಬಹುಶಃ ಇಷ್ಟು ಜನರು ಸೇರುತ್ತಿರ್ಲಿಲ್ಲ. ಸಾಹಿತ್ಯಕ್ಕೆಲ್ಲ ಉಳಿದ ಕಾರ್ಯಕ್ರಮ ಮಾಡುವಾಗ ಇಷ್ಟು ಜನ. ದೇವ ತನ್ನ ಬಸವರಾಜರಗಳೆಯಲ್ಲಿ ಒಂದು ಮಾತು ಬರೀತಾನೆ, ಮುದ್ದಬ್ಬೆಯ ಪಕ್ಕದೋಳ್ ಬಸವ 4-6 ವರ್ಷ ಕಳೆದಿರೆ ಅಂತ ಬರ್ತದೆ. ಹರಿಹರ ದೇವನ ಬಸವರಾಜರಗಳೆಯಲ್ಲಿ ಬರ್ತದೆ ಈ ಪ್ರಸಂಗ. ಅವರು ಮಾತಾಡುತ್ತಿರುವಾಗ ಹಿರೇಮಠ, ನಿಮ್ಮ ಮುದ್ದೆ ಐತಲ್ಲ, ಮುದ್ದಬ್ಬೆಯ ಊರು ಅಂತಂದ್ರೆ ಬಸವಣ್ಣನ ಅಜ್ಜಿಯ ಊರಾಗಿರ್ಬೇಕು ಅಂದ್ರೆ, ಹಬ್ಬ ಎಂಥ ವಿಚಾರ ಸರ್ ಇದು, ಏನು ವಿಚಾರ, ಏನು ವಿಚಾರ ಸರ್ ಇದು? ಹೌದು ಅನಿಸ್ತದೆ, ಸಂಶೋಧನೆ ಮಾಡುದು. ಬಸವಣ್ಣನ ಅಜ್ಜಿಯ ಊರು ಅಂತ ಹೇಳಿ ಆಕೆಯ ಹೆಸರು ಮುದ್ದಬ್ಬೆ. ಈ ಮುದ್ದಬ್ಬೆ ಸಿರಿ ಎಷ್ಟೋ ಸಾಹಿತ್ಯ ಚರಿತ್ರೆಯನ್ನು ಬರೆದಂತಹ ರಂಶ್ರೀ ಮುಗುಳಿಯವರು ಇದ್ರು ಅಂತ ಹುಟ್ಟಿದ್ರು. ಇಲ್ಲ ಸರ್, ಇಲ್ಲೇ ರಂಶ್ರೀ.
ಮುಳುಗಿ ಅವರ ಸಂಬಂಧಿಕರಿದ್ರು, ಅವ್ರ ತಂದೆಯವರು ಇಲ್ಲಿ ನೌಕರಿ ಮಾಡ್ತಾ ಇದ್ರು. ಹೌದು, ಅವ್ರು ಹುಟ್ಟಿದ್ದು ಇದೇ ಊರಿನಲ್ಲಿ ಅಂದ್ರು. ಎಷ್ಟು ಆಶ್ಚರ್ಯ ಅಂದ್ರೆ, ರಮಶ್ರೀ ಮುಳುಗಿ ಅಂತ ಒಬ್ಬ ಮನುಷ್ಯ ಇಲ್ಲಿದಾನಲ್ಲ, ಸಾಹಿತ್ಯ ಚರಿತ್ರೆಯನ್ನ ಪ್ರಾರಂಭದಲ್ಲಿ ಅತ್ಯಂತ ಅದ್ಭುತವಾಗಿ ಬರೆದ ಮನುಷ್ಯ ರಮಶ್ರೀ ಮುಗುಳಿ. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಹುಯಿಲಗೋಳ ನಾರಾಯಣರಾಯರು, ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು. ಈ ಉದಯವಾಗಲಿ ಕನ್ನಡ ನಾಡನ್ನು ಬರೆದಂತಹ ಹುಯಿಲುಗೋಳವರು ಕೂಡ ಮುದ್ದೇಬಿಹಾಳದ ಬ್ರಾಹ್ಮಣ ಸಮಾಜದ ಕುಟುಂಬಗಳು, ಮನೆತನದವರು ಆ ಮಾತನ್ನು ದೃಢೀಕರಿಸಿದ ಇಲ್ಲ, ಅವರ ಅಜ್ಜ ಆ ಪರಂಪರೆಯಲ್ಲಿದ್ದಂತಹ ಮನೆ ಇಲ್ಲಿತ್ತು, ಹುಯಿಲಗೋಳ ನಾರಾಯಣರು ಇಲ್ಲಿದ್ದರು, ಅವರು ಹುಟ್ಟಿದ್ರು, ಬಹುಶಃ 2 ವರ್ಷ 1 ವರ್ಷ ಇಲ್ಲಿರ್ಬೋದು, ಆ ಪರಂಪರೆಯ ಜನ ಇಲ್ಲಿದ್ದಾರೆ. ನಮ್ಮ 5ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ನಾವು ನೀವು ಎಲ್ಲರೂ ಕೂಡಿ, ನಮ್ಮ ತಾಯಂದಿರಿರ್ಬೋದು, ನಮ್ಮ ಸೋದರರಿರ್ಬೋದು, ಎಲ್ಲರೂ ಹುರುಪಿನಿಂದ. ಇದು ಎಂಥ ಅಸ್ಮಿತೆ ಅಂದ್ರೆ ಕನ್ನಡ ಅಸ್ಮಿತೆ ನಮ್ದು ಇದು. ನನ್ನ ಕರೀಲಿಲ್ಲ, ನನ್ನ ಗೋಷ್ಠಿ ಹಾಕ್ಲಿಲ್ಲ, ನನ್ನ ಅಧ್ಯಕ್ಷನ್ ಮಾಡ್ಲಿಲ್ಲ, ನನ್ನ ಮಾತಾಡ್ಸ್ಲಿಲ್ಲ, ಯಾವುದು ಬೇಡ್ರಿ, ಎದಕ್ ಬೇಕಾಗಿದೆ ಇದು ಕನ್ನಡಮ್ಮನ ತೇರಿದು. ಯಾರು ಮನಸ್ಸನ್ನ ಭಿನ್ನ ಮಾಡಿಕೊಳ್ಬಾರ್ದು. ಇದು ಕನ್ನಡದ ಕೆಲಸ. ಇದೇನೋ ಬಿರಾದರ್ ಕಾಮರಾಜನ ಕೆಲಸ ಅಲ್ಲ, ಹಾಸಿಂ ಪೀರವರ ಕೆಲಸ ಅಲ್ಲ. ಇಡೀ ಜಿಲ್ಲೆ ತುಂಬ ಹಾಸಿಂ ಪೀರ ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ, ಅರೆ ಮಾಡ್ಬೇಕಾದ ಕಾರ್ಯವನ್ನು ಮಾಡುವಾಗ ಮತ್ತೆ ಇಡೀ ನಡೆಯತಕ್ಕಂಥ ವ್ಯಕ್ತಿ ಎಡವಬೇಕಾಗ್ತದೆ ಅನೇಕ ಸಂದರ್ಭದಲ್ಲಿ. ಅದನ್ನೇ ದೊಡ್ಡದು ಮಾಡಿ ನಾವು ಅಪಪ್ರಚಾರ ಮಾಡುವ ಕೆಲಸ ಆಗಬಾರ್ದು. ನಾವು ನೀವು ಎಲ್ಲರೂ ಕೂಡಿಕೊಂಡು ಮತ್ತೊಮ್ಮೆ ಮತ್ತೊಮ್ಮೆ ಹಿಂದಿನ ಎಲ್ಲ ಸಮ್ಮೇಳನಗಳನ್ನು ಮರೆಸುವಂತೆ ಅದ್ಭುತವಾಗಿ ಈ ಕನ್ನಡದ ತೇರನ್ನ ಎಳೆಯೋಣ.
ಮಸ್ತದಿಂದ 2001 ರೊಟ್ಟಿಯನ್ನು ನಾವು ದಾಸೋಹಕ್ಕಾಗಿ ಇದು ಮಾಡ್ತೀವಿ.
ಸರು ಗುಡಿ ಆಗಿರ್ಬೋದು, ಆಮೇಲೆ ಬಸವೇಶ್ವರ ವೃತ್ತ, ಎಲ್ಲ ಒಂದು ಸಂಕೇತ ವೃತ್ತ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ. ಆಮೇಲೆ ಕೋರ್ಟು. ಅದಾದ ನಂತರ ಕೆಲವೊಂದಿಷ್ಟು ನಮ್ಗೆ ವಿಷಯಗಳನ್ನು ಕೊಟ್ಟಿದ್ರು ಅವರು ಸರ್. ಕೆಲವೊಂದಿಷ್ಟು ವಿಷಯಗಳನ್ನ ನಮ್ಗೆ ವ್ಯಕ್ತಪಡಿಸಿದ್ರು ಸರ್. ಈ ರೀತಿ ಆಗ್ಬೇಕು ನಮ್ಗ, ನೀವೇನ್ ಮಾಡ್ತಿರೋ ಗೊತ್ತಿಲ್ಲ, ಬೇರೆ ಕಡೆಯಲ್ಲಿ ಆ ಲಾಂಛನ ಅನಾವರಣಗೊಂಡಿರಬಾರ್ದು, ಆ ರೀತಿ ಇರ್ಬೇಕು ನಿಮ್ಗೆ ನೀವು ಮಾಡುವಂತದ್ದು. ಅವಾಗ ನಾನೊಂದು ಪ್ಲಾನ್ ಮಾಡ್ತೀನಿ ಸರ್, ನೋಡೋಣ, ಸಮಯ ಕೊಡಿ, ಅಷ್ಟು ಸುಲಭ ಇರೋದಿಲ್ಲ ಯಾವುದು. ಅದಕ್ಕೆ ನಾವು ಸ್ವಲ್ಪ ವಿಚಾರ ಮಾಡ್ತೀವಿ ಸರ್, ಟೈಮ್ ಕೊಡಿ ಅಂದ್ವಿ. ಒಂದ್ 4 ಡೇಸ್ ಟೈಮ್ ತಗೋರಿ ಸರ್, ಏನಾದ್ರು ಮಾಡ್ರಿ ಅಂದ್ರು. ಅವಾಗ ನಾವು ಒಂದಿಷ್ಟು ಕೊಟ್ಟಿದ್ರು ಅವ್ರು ಪ್ಲೇಸ್, ಹಿಂಗ್ ಪ್ಲೇಸ್ ತಗೋಬೇಕು ಸರ್. ಆಮೇಲೆ ಕೆಲವೊಂದಿಷ್ಟು ನಮ್ಮ ವಿಜಯಪುರ ಜಿಲ್ಲೆಯ ಬೆಳೆಗಳನ್ನು ಕೂಡ ನೀವು ಅದರಲ್ಲಿ ಇದನ್ನ ಮಾಡ್ಬೇಕು, ಅಳವಡಿಸ್ಬೇಕು ಅದರಲ್ಲಿ ಅಂತ. ಅವಾಗ ನಮ್ಮ ವಿಜಯಪುರ ಜಿಲ್ಲೆದು ತೊಗರಿ, ಸೂರ್ಯಕಾಂತಿ, ಜೋಳ, ಗೋಧಿ, ಆಮೇಲೆ ಇದು ರೀ, ಕಬ್ಬು, ಹತ್ತಿ, ಹಿಂಗೆಲ್ಲ ಕೆಲವೊಂದಿಷ್ಟು ಕೊಟ್ಟಿದ್ರು ಅವರು.
ದ್ರಾಕ್ಷಿನೂ ಕೂಡ ಇದೆ ಅದರಲ್ಲಿ. ಅಂದ್ರೆ ನಾವು ಬೆಳೆಗಳನ್ನು ಯಾವ ಬೆಳೆಗಳನ್ನು ಬೆಳಿತೀವಿ, ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ವಿಶೇಷವಾಗಿರ್ಬೇಕು. ವಿಶೇಷ ಅಂತಂದ್ರೆ ಬಸರಕೋಡ ಪವಾಡ ಬಸವೇಶ್ವರ ದೇವಸ್ಥಾನ ಆಗಿರ್ಬೋದು, ಆಮೇಲೆ ಸರೂರ್ ಏಳ್ಗುಡಿ ದೇವಸ್ಥಾನ ಇದೆ ಅಲ್ಲಿ ರೇವಣ ಸಿದ್ದೇಶ್ವರ, ಮತ್ತೆ ಅಂಬೇಡ್ಕರ್ ವೃತ್ತ ಇಲ್ಲಿ ನಮ್ಗೆ, ಆಮೇಲೆ ಕೋರ್ಟ್, ದರ್ಗಾ ಅದು ಕೂಡ ಇದರಲ್ಲಿ ಅಳವಡಿಸಿದ್ದೀವಿ. ಆಮೇಲೆ ನಾಲ್ಕತೋಡ ವೀರೇಶ್ವರ ಮೂರ್ತಿ ಅದು ಕೂಡ ನಾವು ಸೆಂಟ್ರಲ್ ಹಾಕಿದ್ದೀವಿ. ಇನ್ನೊಂದು ಎತ್ತಿನ ಗಾಡಿ, ನಮ್ಮ ರೈತರ ಸಂಕೇತ ಕೂಡ ಇಲ್ಲಿ ನಾವು ಅಳವಡಿಸಬೇಕಾಗ್ತದೆ. ಯಾಕಂದ್ರೆ ನಾವು ಮಾಡಿರ್ತಕ್ಕಂಥ ಒಂದು ಗೋಮಾತಾ ಪೇಂಟಿಂಗ್ ಇತ್ತು ಅದು. ಸರ್, ಇದೊಂದು ಹಾಕ್ಬೋದು ಏನೋ ಅಂತ ಕೇಳಿದೆ. ಸರ್, ನೀವೇನ್ ಮಾಡ್ತೀರಿ ಮಾಡ್ರಿ, ನಾವು ಆಮೇಲೆ ಡಿಸ್ಕಸ್ ಮಾಡ್ತೀವಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂದ್ರು. ಅದು ಕೂಡ ಒಂದು ಕರು ಹಾಲು ಕುಡಿಯುವಂತ ಒಂದು ಪೇಂಟಿಂಗ್ ಇತ್ತು, ಅದನ್ನು ಕೂಡ ಇಲ್ಲಿ ಅಳವಡಿಸಿದ್ದೀನಿ.
ಈ ವೇಳೆ ಶ್ರೀಶೈಲ್ ಮರೋಳ್, ಅಣ್ಣಾ ಸಾಹೇಬ್ ನಾಡಗೌಡ್, ಹನುಮಂತ ಕುರಿ, RD Shivanagutti, SV Chalwadi, Mallu Ganganagoudar, Ashok Mani, YH Vijayakar, Hussain Mulla, Chandru Kalal, Raju Balloli ಸೇರಿದಂತೆ ಸಾಹಿತಿಗಳು, ಸಮ್ಮೇಳನದ ಸಮಿತಿಯ ಪದಾಧಿಕಾರಿಗಳು ಭಾಗವಹಿಸಿದ್ದರು. RG Kittur ಸ್ವಾಗತಿಸಿದರೆ PS Badiger ಪ್ರಾರ್ಥಿಸಿದರು. AB Gudugunti ನಿರೂಪಿಸಿದರು. ಸಿದ್ದನಗೌಡ ಬಿಜ್ಜೂರ್ ವಂದಿಸಿದರು.